ಚೇಂಜ್ ಆಗೈತಲ್ಲ ಯಾಕ ಅಂತೀನಿ.
ಅದ ಹಂಗ ಅದ ಹಂಗ ಕಲೆಕ್ಷನ್ ಬೇರೆ ಕಡೆ ಹೋಗೈತದ.
ಹೌದನ?
ನಮ್ಮ ಅಪ್ಪವ ಶಕುನಿ ಅಂತಾರಲ್ಲ ಅವನ ಅವನ ಮಗಳ ನಾನ ಮಾಲ ಅಂತ.
ಅಂದ್ರ ಪೀಸ್ ಭಾರಿ ಐತಿ, ಕಿನ್ನಳದ ಗೊಂಬೆ ಆಗೈತಿ, ಅಭಿ ತೆರ ಖರಾಬ್ ಕ್ಯೂ ನೈ ಹುವಾ ಅಂತೀನಿ.
ಏ ನಿನ್ನವ್ರ ಚಪ್ರಿ, ನನ್ನ ಹೆಸರು ಗೊಂಬೆ ಅಲ್ಲ ಮಾಲ.
ಹೆಸರು ತುಂಬಾ ಸೊಗಸಾಗೈತಿ, ಇನ್ನ ನಿಮ್ದು ಯಾಕೆ ಕೆಟ್ಟಿಲ್ಲ ಅಂತೀನಿ.
ಏ ಏ ತಮ್ಮ, ನನ್ ಕೇಳ, ನನ್ನ ಅಲ್ಲಿ ಕೇಳ್ತಿ ಒಳ್ಳೆ ಮೇಲೆ ನನ್ ಕೇಳು.
ಪೂಜುತ್ತನ್ ತಡಿ ಬುಡ್ಡ, ಪೂಜುತ್ತನ್ ತಡಿ.
ನನ್ನ ಮಗಳ ಮೊಬೈಲ್ ನೋಕೆ ಅದ ಹಂಗಲ್ಲ, ರಿಪೇರಿಗೆ ಬರಂಗಿಲ್ಲ.
ಆ
ಹಲೋ, ಯಾರು? ಹಲೋ, ಯಾರು? ಈಗಲೇ ಬರ್ತೀರಾ? ಹಾ, ಬೇಗ ಬನ್ನಿ. ಇವತ್ತು ಯಾವ ಮಗಳ ಇವತ್ತು ಬೆಟ್ಟ ಬಂದಾಳ್ಯಾರ ನೋಡಕ್ ಬರ್ತಾರಂತೆ. ಹೋಗೋಣ ನಡಿ, ಬೇಗ ರೆಡಿ ಆಗ್ಬೇಕ. ನಾನು ಸ್ವಲ್ಪ ಬಾ ಅಂಗಡಿ ಕಡೆ ಹೋಗಿ ಲಿಂಬೆ ತಗೊಂಡ್ಬರ್ತೀನಿ, ನಡಿ ಹೋಗೋಣ.
ಅಲ್ರಿ, ಮೊದಲ್ ನೋಡಕ್ ಬಂದ ನಾನ ನನ್ ಮುಗಿದ್ಮೇಲೆ ಬ್ಯಾರೆ ತೋರ್ಸ್ಬೇಕಪ್ಪ.
ಈಗ ನೋಡಿವಲ್ಲಪ್ಪ, ವಿಚಾರ ಮಾಡಿ ಹೇಳ್ತು.
ಅಲ್ರಿ, ಬರೇ ಮೋತಿ ನೋಡಿನಿ, ತೋಡ ಹಾಗೆ ಕಾ ತೋಡ ಪೀಛೆ ಕಾ ದೇಖ್ನಾ ಹೈ ನಾ.
ಹಂಗಂದ್ರೆ ಏನಲ್ಲೇ? ಏ ಇಂಗ್ಲೀಷ್ ಹಿಂದೆ ಗುಡ್ರಿ, ಹಂಗಂದ್ರೆ ಏನ? ಹಿಂದ ಮುಂದೆ ಅಂದ್ರೆ ಏನ್ ಹೇಳ
ಅಲ್ರಿ, ಮುಂದಿಂದ ಮುಂಗೈ, ಹಿಂದಿಂದ ಕಾಲಿನ ಹಿಂಡ ರೀ ಹಿಂಡ.
ನೋಡಪ್ಪ ತಮ್ಮ, ಈಗ ನೋಡಿವಲ್ಲ, ವಿಚಾರ ಮಾಡಿ ಹೇಳ್ತೀವಿ ಅಂತ ಹೇಳ. ನಿಮಗ್ ತೋರ್ಸ್ಬೇಕಂದ್ರ ನಮ್ಗೊಂದು ಕಂಡೀಷನ್ ಅದ ನೋಡ. ಅವು ಏನಪ್ಪ ಅಂದ್ರ, ನಾನು ಮಗಳು ಕೊಡೋವರಿಗೆ ಅತ್ತೆ ಮಾವ ಯಾರು ಇರಬಾರ್ದು, ಹಿಂದ ಮುಂದ ಯಾರು ಇರಬಾರ್ದು, ಅಂತವ್ರಿಗೆ ಕೊಡ್ಬೇಕು ಅನ್ಕಂಡಿ ನೋಡೋಣ.
ನಾನು ಒಬ್ನ ಮಗ ಅದೀನಿ, ಹಿಂದಿಲ್ಲ ಮುಂದಿಲ್ಲ.
ವೆಂಕಟರಮಣ ಗೋವಿಂದ ಗೋವಿಂದ, ಶ್ರೀರಮಣ ಗೋವಿಂದ ಗೋವಿಂದ, ಎಲ್ಲ ಮಾನಿನ ಉದೋ ಉದೋ ಅಂದ್ರ ಹಿಂದ ಮುಂದ ಯಾರೆಲ್ಲ ನಂಗಾತ ಹತ್ತು ರೂಪಾಯಿನ ಪೈಸೆ ಕೊಡಾರ ಯಾರೆಲ್ಲ ನಂಗಾಯ್ತು ನಿನಗೆ.
नहीं रे बुढ़ा, माँ बाप कोई नहीं बोला मैं. ಈ ಕಡೆ ಬಾರ, ಹಂಗ್ಯಾಕ?
ಓಯ್ ಅಲ್ಲಿ ನೋಡ್ತಿ, ಇಚ್ಚಕ ಬಾ, ಉಚ್ಚಿಕ ಉಚ್ಚಿ ಕಡೆ ಬಾ, ಉಚ್ಚಿಕ.
ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ಏ ಇಚ್ಚಕ ಬಾ, ಇಚ್ಚಕ ಇಚ್ಚಕ ಬಾ.
ಚಿಕ್ಕ ಬಾ, ಚಿಕ್ಕ.
ನೀ ಏನ್ರ ತಿಕ್ಕೊಂಡಿ ಮತ್ತ?
ಇದ ತೇಜಿ. ಹ್ಮ್.
ಏ ಏ ಅಪ್ಪ, ಹುಡುಗ ಬಾಳ ಚಲೋ ಇದ್ದಂಗ ಅದಾನ. ಈ ಬರ್ಗೆಟ್ ನಾ ಏನು ಮದ್ವೆ ಆಗಲ್ಲಪ್ಪನ.
ಏ ಬರ್ಗೆಟ ಮಾತಿಗೊಮ್ಮೆ ಅನ್ಬೇಡ.
ಆಗಕ್ ಹೋಗ್ಬಾರ್ದು ಮಗಳ.
ಈ ಮಾಮಂದು ನಿಂತಂದ್ರ ಮಕ್ಕಳ ಚಾನ್ಸ್ ಇಲ್ಲ ನೋಡಂತೀನಿ.
ಆ ಮಾಮದ ನಿಂತಂದ್ರ ನಾ ಒಂದ್ ಮುರಿದ ಕೈಯಾಗ ಕೊಡದ ಗೊತ್ತೈತಿ ಅಂತೀನಿ.
ಏನ್ ಮೂರ್ತಿ ಇರೋದ ಟ್ವೆಂಟಿ ಏಟ್ ಪಾಸಿಂಗ್ ಐತಿದು.
ಅಯ್ಯೋ, ನಿಂದ ಏನ ತುಂಬಿದ ಬ್ಯಾರಲಾಗೆ ನಿನ್ನವನ ನಾ ಸತ್ರ ಬಾಳ ವಜ್ಜಕ್ಕಿ ನೀನು.
ಏ ಇದು ಸಣ್ಣ ಆಗದು ಗೊತ್ತು, ದಪ್ಪ ಆಗದು ಗೊತ್ತ.
ಸ್ವಲ್ಪ ಸೊರಗ ಟ್ವೆಂಟಿನೂ ಗೊತ್ತು, ಹಂಡ್ರೆಡ್ ಗೊತ್ತು.
ಬ್ಯಾಡ ನಡಿ ಮಗಳ, ನಡಿ ಹೋಗೋಣ ನಡಿ, ಬ್ಯಾಡ ಬಾ. ಇವನ್ ಕೈಯಾಗ ಮೊಬೈಲ್ ಕೊಟ್ರೆ ಹೆಚ್ಚಿಗೆ ಆಡಿ ಮತ್ತೆ ಮಾಡಿ ಕೈ ಬಿಟ್ಬಿಡ್ತಾನ. ಹೋಗ ಬಾ,
ಅವ್ರ ಬಾಯಿಗೋಸಿ ನೀರ್ ಬಿಡ್ರಲ್ಲ. ಬಿಡ್ರಪ್ಪ ಹೋಗ್ಲಿ.
ಹಾ, ಸಾತಿಗಿತ್ತನ ಮಾತು ಬಿಡಲ್ಲ ಮೊದಲ.
ನನಗಲ್ಲಿ ನಿಮ್ಮ ಅಪ್ಪಗಳಕತ್ತಾರ ಅವ್ರು.
ಏ ನಮ್ಮ ಅಪ್ಪ ನಿನಗ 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 ಯಪ್ಪ.
ಮಾಸ್ತರ ಕರೆ ಹೇಳಿ, ಯಾರಿಗೆ ಹೇಳಿನಿ?
ಬೇಗ ಬಂದ್ಬಿಡು ಮಗಳ.
ಅಯ್ಯೋ ನಿನ್ನವನ ಏಯ್ ಬಾ ಇಲ್ಲಿ, ತಮ್ಮ ಫೋನ್ ತಗೊಂಡ್ ಹೊಂಟೆ ನಂಗ. ಮಾಮಗಳು ಮಾಮಗಳು ಫೋನ್ ಹಚ್ತಾರ ನನಗೆ. ಏ ನಿನ್ನವನ, ನೀನ ಮುಂದಕ್ಕೆ ನಡಿ. ನಂದು ಮೊಬೈಲ್ ಯಾಕೋ ಜುಮ್ ಜುಮ್ ಅನ್ನ ಹತ್ತೈತಿ. ಮಿಸ್ ಕಾಲ್ ಆಗ ನೋಡಿದಕ್ಕೆ ಆಗ್ತಾ. ಯಪ್ಪ, ಜುಮ್ ಜುಮ್ ಅನ್ನ ಹತ್ತೈತಿ, ನಾ ಬರ್ತೀನಿ ನಡಿ.
ಬೇಗ ಬಂದ್ಬಿಡವ, ಮತ್ತ ದೌಡ್ ಬಂದ್ಬಿಡ.
ಆತಪ್ಪ, ಹೋಗ್ ನೀ, ಬರ್ತೀನಿ.
ಅಲ್ಲ ಮಲ, ನಾ ಎದ್ರ ಕಮ್ಮಿ ಇದೀನಿ ಹೇಳು? ಒಳ್ಳೆ ಕ್ರೇಜಿ ಕ್ರೇಜಿ ಸ್ಟಾರ್ ರವಿಚಂದ್ರ ಇದ್ದಂಗ ಅದೀನಿ.